ನಾನು ಇತ್ತೀಚೆಗೆ ಯಾವುದೋ ಒಂದು ವಿಡಿಯೋ ನೋಡಿದೆ, ಇಂಡಿಪೆಂಡೆನ್ಸ್ ಡೇಗೆ ಒಂದು ವಿಡಿಯೋ ಹಾಕಿದ್ದೀರಾ ನೀವು.
ಹ್ಮ್
ಒಂದು ವಿಡಿಯೋ ಮಾಡಿದ ರೀತಿ, I think the day of Independence ಡೇನೇ ಮಾಡಿದ್ದೀರಾ ಅಂತ ಅನ್ಕೋತೀನಿ ನಾನು ಅದನ್ನ, because ಆ ಮಾಹೋಲ್ ಎಲ್ಲ ಹಾಗೆ ಇತ್ತು, ಅದನ್ನಂತೂ ಕ್ರಿಯೇಟ್ ಮಾಡೋಕ್ಕಾಗಲ್ಲ.
ಹ್ಮ್ ಹೌದು ಹೌದು ಹೌದು. ಹೌದು. ಆಗಲ್ಲ.
ಇನ್ನೊಂದು ಆ ಕ್ರೇಜ್ ಹೇಗಿತ್ತು ವಿಧಾನಸೌಧ ಹತ್ರ ಅಂದ್ರೆ, ನಿಮ್ಮನ್ ಬಿಡ್ತಿಲ್ಲ ಜನ ಫೋಟೋ ತಗೊಳಕ್ಕೆ.
ಹೌದು.
ಅದು ಬೇರೆ ಪ್ರೊಫೈಲಲ್ಲೂ ನೋಡಿದೆ ನಾನು, ಓ ಇದು ಯಾರಪ್ಪ ಹಿಂಗ್ ಈ ಮಟ್ಟಕ್ಕೆ ಆ, ಏನೋ ಸೆಲೆಬ್ರಿಟಿಯಾಗಿ ಹೋಗ್ತಾ ಇದಾರೆ ಅಂತ ಫಸ್ಟ್ ನೋಡಿದೆ ನಾನು.
ಹೌದು. ಹ್ಮ್ ಹ್ಮ್ hmm
ಆಮೇಲೆ I saw you, okay ನಿಮ್ದು ಪೋಷಾಕು, ನಿಮ್ಮ ಧಿರಿಸು ಅದೆಲ್ಲ, ಓ ನೋಡಿ ಹೆಂಗಿದ್ದಾರೆ ಜನ.
ಹ್ಮ್ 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 ಹ್ಮ್
ಸೊ ಇವರೇ ಸೆಲೆಬ್ರಿಟಿ.
ಸೆಲೆಬ್ರಿಟಿ ಅನ್ನೋದಕ್ಕಿಂತ ಜಾಸ್ತಿ ಸಮಾಜ ಸೇವಕಿ, ಆ ವರ್ಡ್ ಇಷ್ಟ ಆಗುತ್ತೆ ಸರ್, ಸಮಾಜ ಸೇವಕಿ.
ತುಂಬಾ ದೊಡ್ಡ ಪದ, ಅದನ್ನ ತೂಕವಾಗಿ ಬಳಸಬೇಕು ಅಂದ್ರೆ ತುಂಬಾ ಕಷ್ಟ ವಿದ್ಯಾ ಅವರೇ.
ಹೌದು ಹೌದು.
ಸಮಾಜ ಸೇವಕಿ ಅಂತ ಇದೆಯಲ್ಲ, ತುಂಬಾ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಅದು ಆಕ್ಚುಲಿ.
ಹಾಗೆ ಹೋಗ್ಬೇಕು ಅನ್ನೋದೇ ನನ್ನ ಆಸೆ ಸರ್. ನಾನು ಏನೇ ದುಡಿಲಿ, ಏನೇ ಮಾಡಲಿ, ಆ ಒಂದಿಷ್ಟು ದುಡ್ಡು ನನ್ನ ಜನಕ್ಕೋಸ್ಕರ, ನನ್ನನ್ನು ಫಾಲೋ ಮಾಡ್ತಿರೋವಂಥವ್ರಿಗೋಸ್ಕರ ಅನ್ನೋದು ನನ್ನ ಒಂದು ಆಸೆ.
ಅಂಡ್ you go rho ಅಂದ್ರೆ ಬೇರೆ ಬೇರೆ ಕಡೆ ಹೋಗ್ತಿರ್ತೀರಾ, ಪ್ರಮೋಷನ್ ಮಾಡ್ತೀರಾ. ಬಹಳ ಅನ್ಸಿದ್ದು ಬೇರೆ ಬೇರೆ ಸ್ಟೇಟ್ಗೆ ಹೋಗ್ತೀರಾ.
ಹೌದು.
You're in full demand madam.
ಅದೇ ಸರ್, ಕೆಲಸ ಇದ್ದಾಗಲೇ ಮಾಡಬೇಕು, ಬಂದಾಗಲೇ ಮಾಡಬೇಕು. ಮುಂದೆ ಮಾಡ್ತೀವಿ ಅಂದರೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಇವಾಗ ಇದು ನಮ್ಮ ಟೈಮು, ಇದನ್ನು ಚೆನ್ನಾಗಿ ಉಪಯೋಗಿಸ್ಕೋಬೇಕು.
ಏನ್ ಲೈಫ್ ಗೋಲ್ ಏನು ಅಂದ್ರೆ ಶಾರ್ಟ್ ಕಮಿಂಗ್ಸು, ಲಾಂಗ್ ಟರ್ಮು ಎಲ್ಲ ಇರುತ್ತಲ್ಲ.
ಬ್ಯಾಂಗ್ಳೂರ್ಗೆ ನಂಬರ್ ಒನ್ ಪ್ರಮೋಟರ್ ಆಗಬೇಕು ಇವಾಗ. ಅಫ್ಕೋರ್ಸ್ ಇವಾಗ ಪ್ರಮೋಷನ್ಸ್ ಅಂದರೆ ವಿದ್ಯಾ, ಯಾವುದೇ ಕಂಟೆಂಟ್ ಹಾಕಿದ್ರು ವಿದ್ಯಾ ಪ್ರಮೋಷನ್ ಆಗ್ತಾಳೆ ಅನ್ನೋದು ಫಿಕ್ಸ್ ಆಗ್ಬಿಟ್ಟಿದ್ದಾರೆ.
ಇವಾಗ ಯಾರು ಬ್ಯಾಂಗ್ಳೂರ್ಗೆ ನಂಬರ್ ಒನ್ ಪ್ರಮೋಟರು?
ಗೊತ್ತಿಲ್ಲ, ಆ್ಯಸ್ ಆಫ್ ನಾವು ಹೋಗ್ತಿದೆ ಒಂದಿಷ್ಟು ನೇಮ್ಸ್ಗಳೆಲ್ಲರೂ ಹೋಗ್ತಾ ಇದೆ, ಬಟ್ ಆ ಲಿಸ್ಟಲ್ಲಿ ನಾನು ಇದ್ದೀನಿ. ಆದರೂ ಇನ್ನೂ ಬೆಳೀತಾ ಬೆಳೀತಾ
ಅದನ್ನ ಹೆಂಗ್ ಡಿಫೈನ್ ಮಾಡೋದು?
ಹೆಂಗೆ ಡಿಫೈನ್ ಮಾಡೋದು ಇನ್ the sense
ಅಂದ್ರೆ ಈಗ ನಾನ್ ನಂಬರ್ ಒನ್, ನಾನ್ ನಂಬರ್ ಟೂ ಅಂತ ಹೆಂಗ್ ಡಿಫೈನ್ ಆಗೋದು?
ಆಗತ್ತೆ ಸರ್. ಇವಾಗ ಎಲ್ಲೇ ಹೋದ್ರೂ ನನ್ನ ಹೆಸರು ಹೇಳ್ಬೇಕು. ಇವಾಗ ಎಲ್ಲೇ ಹೋದ್ರೂ ಅವ್ರವರ ಲೈಕ್ ಏನಂತೀವಿ, ಆ್ಯಕ್ಟ್ರೆಸ್ದು ಅವ್ರ ಫೇವ್ರೇಟ್ ಆ್ಯಕ್ಟ್ರೆಸ್ ಹೆಸರು ಹೇಳ್ತಾರಲ್ಲ, ಹಾಗೆ ಈ ಬ್ರ್ಯಾಂಡ್ ಅಂದರೆ ನಮ್ಗೆ ಇಷ್ಟಪ್ಪ, ಇವ್ರನ್ನ ಕರ್ಸ್ ಮಾಡ್ಸಿದ್ರೆ ಕೆಲಸ ಚೆನ್ನಾಗಾಗುತ್ತೆ ಅನ್ನೋದು ಹೇಳ್ತಾ ಹೇಳ್ತಾ ನಂಬರ್ ಒನ್ ನಂಬರ್ ಟು ಗೊತ್ತಾಗುತ್ತೆ.
ಹಾ ಓ ಹಂಗೆ.
ಯಾಕಂದರೆ ನಾನು ಇವಾಗ ಎಲ್ಲೇ ಹೋದ್ರೂ ಬೇರೆ ಕ್ರಿಯೇಟರ್ಸಿಗೆ ಹೇಳ್ತಾರೆ, ವಿದ್ಯಾ ಅವ್ರ ಥರ ರೀಚ್ ಬೇಕು, ಮಿಲಿಯನ್ ಓಡಬೇಕು ವಿಡಿಯೋ ಅಂತ ಹೇಳ್ತಾರೆ. ನಮ್ಮದು ಕಂಟೆಂಟೇ ಮ್ಯಾಟರ್.
ಹಂಗಾಗಿ ಕ್ಲೈಂಟ್ಸ್ ಬರ್ತಾರೆ.
ಹ್ಞೂ
ಹಾಗಾಗಿ ಪ್ರತಿ ತಿಂಗಳಿಂದ ತಿಂಗಳಿಗೆ ನಿಮ್ಮ ಪ್ರಾಸ್ಪರಿಟಿ ಬೆಳೀತಾ ಇದೆ, ಸೊ ನಿಮ್ಮ ಹೆಲ್ಪ್ ಲೈನು ಬೆಳೀತಾ ಇದೆ, ಸೊ ಹೆಲ್ಪ್ ಮಾಡೋದು ಕೂಡ ಬೆಳೀತಾ ಇದೆ.
ಬೆಳೀತಾ ಇದೆ, ಬೆಳೀತಿದೆ, ಬೆಳೀತಾ ಇದೆ ಸರ್.
ಯಾರಿಗೋ ಈ ವಿಡಿಯೋ ನೋಡ್ತಿರ್ಬೇಕಾದ್ರೆ ಜೆನ್ಯೂನ್ಲಿ ಯಾರಿಗೋ ನಮ್ಗೆ ಹೆಲ್ಪ್ ಬೇಕು ಅಂತ ಅನ್ಸಿದ್ರೆ ಅದು ಯಾವುದೇ ರೀತಿ ಆಗಿರ್ಬೋದು ವಿದ್ಯಾ ಅವರೇ,
ಹ್ಞೂ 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 ಹಾಂ, ಆಗಿರ್ಬೋದು.
ಆಗಿರ್ಬೋದು, ಎಜುಕೇಶನ್ ಸಂಬಂಧಪಟ್ಟಿದ್ದಾಗಿರ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟದಾಗಿರ್ಬೋದು, ಅಥವಾ ಬದುಕಿನ ಸಂಬಂಧಪಟ್ಟಿದ್ದಾಗಿರ್ಬೋದು.
ಹೌದು ಹೌದು ಸರ್. ಹ್ಞೂ ಹ್ಞೂ
ಸೊ ನಿಮ್ಮನ್ನು ರೀಚ್ ಆಗಬೇಕು ಅಂದ್ರೆ ನಿಮ್ಮ ಇನ್ಸ್ಟಾಗ್ರಾಮ್ದು ಹೆಲ್ಪ್ ಲೈನ್ ನಂಬರ್ ತೊಗೊಂಡು ರೀಚ್ ಆಗ್ಬೋದು.
ಹ್ಞೂ ಹ್ಞೂ they can reach me out.
ನೀವು ಪರ್ಸನಲ್ ನೀವು ಅಟೆಂಡ್ ಮಾಡ್ತೀರಾ ಅಲ್ಲಿ ಹೋಗಿ?
ಹಾಂ, ನಮ್ಮ ನಮ್ಮ ಹುಡುಗರಿದ್ದಾರೆ, ಅಟೆಂಡ್ ಮಾಡ್ತಾರೆ.
ಹಾಂ, ಬಟ್ ನೀವು ಅಲ್ಲ, ಅವ್ರಿಗೆ ಹೆಲ್ಪ್ ಮಾಡ್ಬೇಕಾದ್ರೆ ನೀವೇ ಹೋಗ್ತೀರಾ?
ಹಾಂ, ನಾನೇ ಹೋಗ್ತೀನಿ ಆ ಪ್ಲೇಸಿಗೆ, ನಾನೇ ಹೋಗ್ಬಿಟ್ಟು.
ಅದನ್ನ ಯಾರನ್ನೋ ಕಳಿಸೋದು ಆ ಥರ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನೇ ಖುದ್ದಾಗಿ ಹೋಗಿ ಟೈಮ್ ಮಾಡ್ಕೊಂಡು ಹೋಗ್ತೀನಿ. ಏನೇ ಪ್ರಮೋಷನ್ಸ್ ವರ್ಕ್ ಇರಲಿ, ಏನೇ ಇರಲಿ, ಕ್ಯಾನ್ಸಲ್ ಮಾಡಿಕೊಂಡು ಅಲ್ಲಿಗೆ ಹೋಗ್ತೀನಿ.
ಎರಡು ಸಾವಿರದ ಇಪ್ಪತ್ತೈದು ಕೂತ್ ಮಾತಾಡ್ತಿದ್ದೀವಿ, ಡೌನ್ the line ಏನಾದರೂ ಫೈವ್ ಇಯರ್ಸ್, ಎರಡು ಸಾವಿರದ ಮೂವತ್ತು, let's keep ಎರಡು ಸಾವಿರದ ಮೂವತ್ತು ಫೋರ್ಕಾಸ್ಟಲ್ಲಿ ಹೇಗಿರ್ತಾರೆ ವಿದ್ಯಾ ಆಗ?
ಹ್ಞೂ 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 ಜನಕ್ಕೋಸ್ಕರ ಜನಕ್ಕೋಸ್ಕರ ಇರುವಂಥ ಒಂದು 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 ಜನಕ್ಕೋಸ್ಕರನೇ ಇದ್ದಾಳೆ ಅನ್ನೋ ಒಂದು ಹುಡುಗಿ ಆಗಿರ್ತೀನಿ. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಅಷ್ಟು ಜನಕ್ಕೆ ಸಹಾಯ ಮಾಡುವಂಥ ವ್ಯಕ್ತಿ ಆಗಿರ್ತೀನಿ.
ಕನಸು ಕಾಣ್ತೀರಾ ತುಂಬಾ?
ಹ್ಞೂ, ಕನ್ಸು ಕಾಣ್ತೀನಿ ಸರ್.
ಏನ್ ಕನಸು ಬೀಳುತ್ತೆ?
ಆದರೆ ಕನಸು ಹೇಳಿದ್ನಲ್ಲ ಸರ್, ನಮ್ಮ ಎಸ್ ಸರ್ದು ಒಂದು ಡೈಲಾಗ್ ಇದೆ, ಯಾವುದದು, ಬ್ಯಾಂಗ್ಳೂರ್ಗೆ ನಮ್ ರಾಜಧಾನಿಗೆ ನಂಬರ್ ಒನ್ ರೌಡಿ ಆಗಬೇಕು ಅಂತ ಹೇಳ್ತಾರಲ್ಲ, ಹಾಗೆ ರಾಜಧಾನಿಗೆ ನಂಬರ್ ಒನ್ ಪ್ರಮೋಟರ್ ಆಗಬೇಕು ಕನಸು.
ಹಾ, ಅದು ಕನಸು. ಓಕೆ, ಕನಸು ಬೀಳುತ್ತಲ್ಲ ನಿಮ್ಗೆ, ಏನ್ ಕನಸು ಬೀಳುತ್ತೆ?
ಕೆಲವೊಂದು ಸಲ ನಂಗೆ ಏನು ಕನ್ಸು ಬೀಳತ್ತೆ ಅಂದರೆ, ಇವಾಗ ಫ್ಯಾಮಿಲಿಯವರೆಲ್ಲರೂ ಯಾಕೆ ಇವಳಿಗೆ ಈ ಫೀಲ್ಡ್ ಬೇಕಿತ್ತು, ಈ ರೀಲ್ಸ್ ಕತೆ ಎಲ್ಲ ಯಾಕೆ ಅಂತ ಹೇಳ್ತಾರಲ್ಲ, ಸೊ ಅವರೆಲ್ಲ ನನ್ನನ್ನು ತುಂಬ ಚೆನ್ನಾಗಿ ಇನ್ವೈಟ್ ಮಾಡಿ, ಏ ಎಷ್ಟೊಂದು ದಿನ ಆಗಿದೆ ನಿನ್ನ ಮನೆಗೆ ಬಂದು ಬಾರಮ್ಮ, ಯಾಕೆ ಏನು ಊಟ ಮಾಡಲ್ವಾ ಅಂತೆಲ್ಲ ಆತಿಥ್ಯ ಥರ ನೋಡ್ಕೊಳ್ಳೋ ಅಂತ ಕನ್ಸುಗಳು ಬೀಳುತ್ತೆ ಸರ್ ನನಗೆ.
ಹಾ,
ಆ ಥರ ಒಂದಿನ ನಾನು ಹೋಗ್ತೀನಿ ಫ್ಯಾಮಿಲಿಗೆ ಅಂತ.
you are missing that.
Yeah, of course I missing sir. For sure one day ನಾನು ಮಿಂಚ್ತೀನಿ, ಇನ್ನೂ ಚೆನ್ನಾಗಿ ಮಿಂಚ್ತೀನಿ ಅಂತ ನಂಗೆ ಆ ಒಂದು ಇದು ಇದೆ, ಹೋಪ್ ಇದೆ, ಕಳ್ಕೊಳ್ಳಲ್ಲ ಎಲ್ಲೂ. ಆಮೇಲೆ ಎಷ್ಟೊಂದು ಸಲ ಅನ್ಸುತ್ತೆ ಸರ್, ಇವಾಗ ನೋಡಿ ಕೆಲಸ ಅಂತ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಕೆಲವೊಂದು ಸಲ ಕೆಲಸ ಕಮ್ಮಿ ಆಗುತ್ತೆ, ಕೆಲವೊಂದು ಸಲ ನಾವು ಅನ್ಕೊ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಬರುತ್ತೆ, ಬಟ್ ಎಲ್ಲೂ ಕುಗ್ಗಲ್ಲ. ಆಮೇಲೆ ನನ್ನ ಸುತ್ತಮುತ್ತ ಇರುವಂಥವ್ರು ಹಂಗಿದ್ದಾರೆ, ನಮ್ಮ ತಾತ ಆಗಲಿ, ನಮ್ಮ ನಟರಾಜು ಆಗಲಿ, ಆಮೇಲೆ ನನ್ನ ಕಸಿನ್ ಪವನ್ ಅವರು ಎಲ್ಲರೂ ಅಷ್ಟೇ ಒಂದು ಧೈರ್ಯ ತುಂಬ್ತಾರೆ. ಯಾಕೆ ಈ ಈ ಮಂತಲ್ಲಿ ಕೆಲಸ ಕಮ್ಮಿ ಆದರೆ ನೆಕ್ಸ್ಟ್ ಮಂತ್ ಬರುತ್ತೆ ಅನ್ಕೊಂಡಿದ್ಯಾ ನೀನು, ಇಲ್ಲಿ ಬಂದು ಇಷ್ಟು ಕೆಲಸ ಮಾಡ್ತೀನಿ ಅಂತ? ಇಲ್ಲ ತಾನೇ, ನೀನು ಎಕ್ಸ್ಪೆಕ್ಟೇಷನ್ ಮೀರಿ ಬರ್ತಿರ್ಬೇಕಾದ್ರೆ ಅಕ್ಸೆಪ್ಟ್ ಮಾಡು. ಹಾಗಾಗಿ ನಾನು ಎಲ್ಲೂ ಕುಗ್ಗಿಲ್ಲ ಬಿದ್ದಿಲ್ಲ ಅಂತ ಅನ್ಸುತ್ತೆ ಸರ್.
ಬೇಜಾರಾದ್ರೆ ಏನ್ ಮಾಡ್ತೀರಿ?
ಬೇಜಾರಾದರೆ ಒಂದೇ ಒಂದು ಹಾಡು ಕೇಳ್ತೀನಿ ಸರ್, ನಾಗರಹಾವು ಸಿನಿಮಾದು, ವಿಷ್ಣು ಸರ್ದು.
ಯಾವುದು, ಯಾವ ಹಾಡು?
ಈ ರಾಮಾಚಾರಿ ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಆ ಗಂಡೇ ಹುಟ್ಟಿಲ್ಲ, ಆ ಥರ ಸಾಂಗ್ಸ್ ಕೇಳ್ತೀನಿ. ಆಮೇಲೆ ತುಂಬ ಇನ್ನೇನು ಬಿದ್ ನಂಗೆ ನನಗೆ ಸಾಂಗ್ಸ್ ಅಂದರೆ ತುಂಬ ಹುಚ್ಚು ಸರ್. ಯಾವುದೇ ಹಾಡು ಕೇಳಲಿ ಅದನ್ನು ನನ್ನ ಲೈಫ್ಗೆ ಅಳವಡಿಸ್ಕೋತೀನಿ. ಆಮೇಲೆ ಸುದೀಪ್ ಸರ್ದು, ನಾನು ಮೊನ್ನೆ ನಿಮ್ದೊಂದು ಇಂಟರ್ವ್ಯೂ ನೋಡಬೇಕಾದ್ರೆ ನೀವು ಕೇಳಿದ್ರಿ ಏನಾಗಲಿ, ಅದರಲ್ಲಿ ಒಂದು ಲೈನ್ಸ್ ಇದೆ ಸರ್, ಕರುಣೆಗೆ ಬೆಲೆ ಇದೆ, ಪುಣ್ಯಕ್ಕೆ ಫಲವಿದೆ, ದಯವ ತೋರು ಬಾ ಮಣ್ಣಿನ ಗುಣವಿದೆ. ಆ ಲೈನ್ ನನಗೆ ಎವರ್ ಗ್ರೀನ್ ಸರ್.
ತುಂಬ ಬರ್ಸ್ಟ್ ಔಟ್ ಆದರೆ ಫ್ರೀಕ್ ಮಾಡಬೇಕು ಅನ್ಸುತ್ತೆ, what you do?
Songs ಕೇಳ್ತೀನಿ, ಸಿಕ್ಕಾಪಟ್ಟೆ ಸೌಂಡ್ ಹಿಡ್ಕೊಂಡು ಸಾಂಗ್ಸ್ ಕೇಳ್ತೀನಿ.
Songs. ಏನು ಕೋಪ ಬಂದರೆ,
ಕೋಪ ಬಂದರೂ ಸಾಂಗ್ಸ್ ಕೇಳ್ತೀನಿ ಸರ್. ಹಾಡಿಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ, ಅವಾಗೂ ಸಾಂಗ್ಸ್ ಕೇಳ್ತೀನಿ ಸರ್.
ತುಂಬ ಖುಷಿ ಆಗ್ಬಿಟ್ರೆ,
ಇವಾಗ ಯಾರಾದರೂ ನನ್ನ ಬಗ್ಗೆ ಒಂದು ಸ್ವಲ್ಪ
ಏ ಏನಿದು ಎಲ್ಲದಕ್ಕೂ ಸಾಂಗ್ಸ್ ಇಟ್ಕೊಂಡ್ಬಿಟ್ಟಿದ್ದೀರಾ ನೀವು, ಬೇರೆ ಬೇರೆ ಜಾನರ್ಗಳದ್ದು.
ಯಾರಾದರೂ ಯಾರಾದರೂ ನಂಗೆ ಒಂದು ಸ್ವಲ್ಪ ಹೊಗಳಿದ್ರು, ಪ್ರೈಸ್ ಮಾಡಿದ್ರು ಅಂದರೆ ಅದಕ್ಕೆ ಫುಲ್ ಖುಷಿಯಾಗಿರೋಂಥ ಸಾಂಗ್ಸ್ಗಳು.
ಹಾಂ ಹಾಂ, ಅವರೆಲ್ಲ ಊರಲ್ಲಿದ್ದಾರಾ?
ಹಾಂ, ಅಣ್ಣ ಅವಾಗವಾಗ ಬರ್ತಾರೆ ಹೋಗ್ತಾರೆ. ಅವನು ಕಂಪ್ನೀಲಿ ವರ್ಕ್ ಮಾಡ್ತಿದ್ದಾನೆ, ಸಾಫ್ಟ್ವೇರ್ ಕಂಪ್ನೀಲಿ. ಅಪ್ಪ ಬಿಸ್ನೆಸ್ ನೋಡಿಕೊಂಡು ತೋಟ ಇದೆ, ಅಡಿಕೆ ತೋಟ ಇದೆ, ಅಡಿಕೆ ತೋಟನೂ ನೋಡ್ಕೋತಾರೆ, ಹೋಗ್ತಾರೆ ಬರ್ತಾರೆ.
ಸೊ ಬೆಂಗಳೂರಲ್ಲಿ ಇವರ್ ಅಲೋನ್, ಅಕ್ಕ ಜೊತೆ ಇದ್ದೀರಾ.
ಇಲ್ಲ, ಅಕ್ಕ ಅವ್ರ ಜೊತೆಗಿದ್ದೀನಿ ನಾನು. ಹಾಂ,
ಸೊ ಬಟ್ ಬೆಂಗ್ ದಾವಣಗೆರೆ ಹೋಗಿ ಬರ್ತಿರ್ತೀರಿ.
ಹೋಗಿ ಬರ್ತಿರ್ತೀನಿ.
ಬೆಂಗಳೂರಲ್ಲಿ ನಿಮ್ಮ ಅಡ್ಡ ಯಾವುದು?
ನನ್ನ ಅಡ್ಡ ನಮ್ಮ ತಾತ ಅವ್ರ ಮನೆ ಹತ್ರ sir, J P Nagar.
J P Nagar ಅಡ್ಡ.
J P Nagar.
Okay.
ಅದೇನೋ ಸರ್, ಇಲ್ಲಿವರೆಗೂ ಬೆಳ್ಕೊಂಡ್ ಬಂದಿದ್ದೀನಿ, ಇಷ್ಟು ದೂರ ಬಂದಿದ್ದೀನಿ. ದೇವ್ರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಇನ್ನೆಲ್ಲೂ ನನ್ನನ್ನು ಕೆಡವಬೇಡ. ತುಂಬ ಹೈಪಿ ಕ್ರಿಯೇಟಾಗಿ ಕರ್ಕೊಂಡು ಹೋಗೋಕೆ ಆಗದೆ ಇದ್ರು ನನ್ನ ದಾರಿ ಹಿಂಗೆ ಸಾಗಲಿ, ಒಂದು ನಾಲ್ಕು ಜನಕ್ಕೆ ಸಹಾಯ ಮಾಡಿಕೊಂಡು. ಇವಾಗ ನೋಡಿ, ಯಾರ ಹತ್ರನೋ ಕೆಲಸ ಕೇಳ್ಕೊಂಡು ಬಂದಿರೋ ಹುಡುಗಿ ನಾಲ್ಕೈದು ಜನ ಹುಡುಗರನ್ನ ಕೆಲ್ಸಕ್ಕೆ ಇಟ್ಕೊಂಡು ಸಾಕ್ತಾಳೆ ಅಂದರೆ it's not an easy matter. ನಮ್ಮ ತಾತನ ಬಗ್ಗೆ ಹೇಳ್ಬೇಕು ನಿಮಗೆ.
ಅಪ್ರಿಷಿಯೇಟ್.
ನಮ್ಮ ತಾತ ಆ್ಯಕ್ಚುಲಿ ಕಬ್ಬಿನ ಅಂಗಡಿಲಿ ಕೆಲಸ ಮಾಡ್ತಾ ಇದ್ರು.
ಪ್ಲೀಸ್. ಈ ತಾತ ಯಾರು? ಫಸ್ಟ್ ಕ್ವಶನ್ ಅದು, ಈ ತಾತ ಯಾರು?
ತಾತ
ವಿಡಿಯೋ ವಿಡಿಯೋದಲ್ಲಿ ಬರೋ ತಾತ ಯಾರು?
ತಾತ ಅವರು ನನ್ನ ಸ್ವಂತ ತಾತ ಅಲ್ಲ ಅಂದ್ರು, ಅವರು ನನ್ನ ಬ್ಲಡ್ ರಿಲೇಟಿವ್ ಅಲ್ಲ ಅಂದ್ರು, ಈಗ ಸ್ವಂತ ತಾತನ್ ತರನೇ ಇದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರ ಮಗಳಿಂದ ನನಗೆ ಪರಿಚಯ ತಾತ.
ಓಕೆ.
ಸೊ ಅವ್ರೊಂದು ಕಬ್ಬಿನ ಅಂಗಡಿಲಿ ಕೆಲಸ ಮಾಡ್ತಿದ್ರು.
ಹಾ
ಕೆಲಸ ಮಾಡುವಾಗ ನಾನು ಹಂಗೆ ವಾಂಡರಿಂಗ್ ಆಚೆ ಹೋಗ್ಬೇಕಾದ್ರೆ ನಾನು ನೋಡಿದೆ ಅವ್ರನ್ನ. ನಂಗೆ ಯಾವುದೋ ಒಂದು ಪ್ರಮೋಷನ್ ಬಂದಿತ್ತು, it was about some news content ಏನೋ ಬಂದಿತ್ತು. ನಾನು ಹೋಗಿ ಕೇಳಿದೆ, ತಾತ ನೀವೇನೋ ಅನ್ಕೊಂಡಿಲ್ಲ ಅಂದ್ರೆ ನಮ್ಮ ಜೊತೆ ಒಂದು ಕಂಟೆಂಟ್ ವಿಡಿಯೋ ಮಾಡ್ಬೋದಾ? ಹಾ ನಡೀರಿ ಮಾಡೋಣ, ಅದೇ ಅದ್ರಲ್ಲೇನಿದೆ ನಡೀರಿ ಮಾಡ್ತೀನಿ, ಫುಲ್ ಜೋಶು.
ಫುಲ್ ಜೋಶು. ಹಾ
ಆಮೇಲೆ ಬಂದರು, ನಮ್ಮ ಇದ್ರ ಹತ್ರ ಎಲ್ಲ ಕೆಲಸ ಮಾಡ್ಕೊಂಡ್ವಿ, ಮುಗೀತು. ಹಾಂ ಸರಿ ಆಯ್ತು. ನನ್ ನನ್ನ ಖುಷಿಗೆ ಏನಿಸ್ತು ನಾನು ಅದನ್ನು ಕೊಟ್ಟೆ ಅವ್ರಿಗೆ. ಏನು ಕೊಟ್ಟೆ ಏನು ಅಂತ ಹೇಳಿದ್ರೆ ನಾನು ಕೊಟ್ಟೆ. He was not expecting anything. ಕೊಟ್ಟೆ, ಅದೆಲ್ಲ ಆಯಿತು. ಆಮೇಲೆ ಅದೊಂಥರ ಅಭ್ಯಾಸ ಆಗೋಯ್ತು. ತಾತ ಈ ಕಂಟೆಂಟಿಗೆ ಬರ್ತೀಯಾ, ತಾತ ಈ ಕಂಟೆಂಟಿಗೆ ಬರ್ತೀಯಾ, ಏ ಬರ್ತೀನಿ ನಡಿಯಮ್ಮ, ಏನು ತಲೆ ಕೆಡ್ಸ್ಕೊಬೇಡ ನಾನು ಇದೀನಿ. ಅವಾಗ ಏನಾಯ್ತು, ಶಾಪ್ ಬಿಟ್ಟು ಬರೀ ವಿಡಿಯೋಸ್ ಬರಕ್ ಸ್ಟಾರ್ಟ್ ಮಾಡಿದ್ರು.
ಅವ್ರ ಕೆಲಸನೇ ಬಿಟ್ಬಿಟ್ರಾ?
ಯಾ ಕೇಳಿ ಸರ್, ಅವಾಗ ಏನಾಯ್ತು, ಶಾಪ್ ಬಿಟ್ಟು ನನ್ನ ಹತ್ರ ರೆಗ್ಯುಲರ್ ಕೆಲ್ಸಕ್ಕೆ ಬರಕ್ ಸ್ಟಾರ್ಟ್ ಮಾಡಿದ್ಮೇಲೆ ಓನರ್ ಏನ್ ಮಾಡ್ದ, ಶಾಪ್ ಅವನು, ಕೆಲಸ ಬಿಟ್ಬಿಡಿ ನೀವು, ಬರಕ್ ಹೋಗ್ಬಿಡಿ, ಅಂಗಡಿ ಹತ್ರ ಇರಲ್ವಂತೆ, ಆ ಹುಡುಗಿ ಜೊತೆ ರೀಲ್ಸ್ ಮಾಡಕ್ ಹೋಗ್ತೀರಂತೆ, ಕೆಲಸ ಬಿಟ್ಬಿಡಿ.
ಹಾ ಓಕೆ ಹಾ
ಫೋನ್ ಮಾಡಿದ್ರು ತಾತ, ನೋಡಮ್ಮ ಹಿಂಗಂತ ಇದ್ದಾರೆ, ತಿಂಗಳಿಗೆ ಒಂದು ಪಾಪ ಏಳು ಸಾವಿರ ಏನು ಎಷ್ಟೋ ಕೊಡ್ತಿದ್ರಂತ ಅವ್ರಿಗೆ. ಸೊ ಹಿಂಗಂತ ಇದ್ದಾರೆ, ಏನು ಮಾಡಲಿ ನಾನು ಅಂತ ಕೇಳಿದ್ರು. ತಾತ ನೀನೇನು ಹೆದರ್ಕೋಬೇಡ, ಇನ್ಮೇಲೆ ಪರ್ಮನೆಂಟಾಗಿ ನನ್ನ ಹತ್ರನೇ ಕೆಲ್ಸಕ್ಕೆ ಬಾ, ಕೆಲಸ ಬಿಟ್ಬಿಡು ಅಂತ ಹೇಳಿದೆ. ಇವಾಗ ಪರ್ಮನೆಂಟಾಗಿ ನನ್ನ ಹತ್ರನೇ ಇಟ್ಕೊಂಡಿದ್ದೀನಿ.
ಅದಕ್ಕೆ ರೀಲ್ಸ್ ಹಂಗಿದೆ. ಅದೇ ಹೇಳ್ದೆ, ನೀವೆಷ್ಟು ಫೇಮಸ್ ಆಗಿದ್ರೆ ನಿಮ್ಮ ತಾತನೂ ಅಷ್ಟೇ ಫೇಮಸ್ ಆಗಿದ್ದಾರೆ ಅಂತ.
ಹೌದು ಸರ್.
ನೈಸ್.
ಸೊ ಎಷ್ಟೊಂದು ಕಂಟೆಂಟ್ಸ್ಗೆ ಆಮೇಲೆ
ಹೊಸ ಹೊಸ ಹೊಸದು ಇತ್ತೀಚೆಗೆ ತರ್ತಾ ಇದ್ದೀರಾ.
ಹೌದು ಸರ್.
ಏನೋ ಪೇರ್ ವಿಡಿಯೋಗಳು ಬರೋಕ್ ಶುರುವಾಗಿದೆ.
ಇಲ್ಲ, it was something new try ಅಷ್ಟೇ, ಅದು ಬಿಟ್ಟರೆ ಹಾಂ.
ಹಾ ಓಕೆ, ಸುಧಾಕರ್ ಜೊತೆ. ಓಕೆ,
ಸೊ ಯಾವುದು ಕಂಟೆಂಟ್ಸ್ ನಾನು ಹಿಂಗೆ ಈ ಥರ ಕ್ರಿಯೇಟರ್ಸ್ ಜೊತೆಗೆ ಆ ಥರ ಯಾವುದೂ ಮಾಡಿಲ್ಲ. ಫ್ರೆಂಡ್ಶಿಪ್ ಸಾಂಗ್ಸಿಗೆ ಮಾಡಿರ್ಬೋದು, ಬಿಟ್ಟರೆ ಈ ಥರ ಸುಮ್ಮನೆ ಒಂದು ಪ್ರಯತ್ನ ಮಾಡೋಣ ಅಂತ ಮಾಡಿ.
ಇನ್ನೊಂದು ದೇವರ ನೋಡಿದ್ವಿ ನಾವು.
ದೇವರ <laughs> ಓಕೆ.
ನಾನ್ ಕರೆಕ್ಟಾಗಿ ಹೇಳಿರ್ತೀನಮ್ಮ, ನಂದೇನು ಮಿಸ್ಟೇಕ್ ಆಗಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಹಾಂ ಸರ್.
ಇನ್ನೊಂದು ದೇವರ ನೋಡಿದ್ವಿ ಅಂದೆ ಅಷ್ಟೇ.
ಹಾಂ ಓಕೆ ಓಕೆ.
ಜಗತ್ತು ಗೊತ್ತಿರುತ್ತೆ ಯಾರ್ಯಾರು ನೋಡಿರ್ತಾರ ಅವರೆಲ್ಲ.
ಅದ್ರ ಜೊತೆ ಇದು ನಮ್ಮ ವಿಷ್ಣು ವಿಷ್ಣು ಸರ್ದು ಮಾಡಿದೀವಲ್ಲ ಸರ್.
ಆಫ್ಕೋರ್ಸ್ ಕರೆಕ್ಟ್, ಅದು ಚೆನ್ನಾಗಿತ್ತು. ದಟ್ ಸೀರೆಲಿ ಹಾ ನೈಸ್.
ಹಾಂ
ಮನೆ ಮುಂದೆ ಜಗ್ಲಿ ಮೇಲೆ ಕೂತ್ಕೊಂಡು, that's also nice.
ಹ್ಞೂ
ಗೊತ್ತಿಲ್ಲ ಅಂದ್ರೆ ತುಂಬಾ ಜನದ್ದು ಆನ್ ಸ್ಕ್ರೀನ್ ವರ್ಕ್ ಆಗಬೇಕು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಈಗ ಸ್ಟಾರ್ಟ್ ಆಗಿದೆ.
ವರ್ಕ್ ಆಗಿ ಅಡಿಕ್ಟ್ ಆಗಿ ಬೆಸ್ಟ್ ಆಗಬೇಕು, ಎಕ್ಸೆಲ್ ಆಗಬೇಕು.
ಹ್ಮ್ ಬಟ್ ಅಂದರೆ ನಂಗೆ ಏನಿಷ್ಟ ಅಂದರೆ ಸರ್, ಈ ಥರ ಕಂಟೆಂಟ್ ವೀಡಿಯೋಸ್, ಈಗ ಹೆಲ್ಪಿಂಗ್ ವೀಡಿಯೋಸ್ ಏನು ಮಾಡ್ತೀನಲ್ಲ, ಆ ಥರ ಮಾಡೋಕ್ಕೆ ಇಷ್ಟ. ಇದೆಲ್ಲ ಸುಮ್ಮನೆ ಏನೋ ಒಂದು ಟೈಮಿಗೆ ಬೇಕು ಅಂತ ಮಾಡ್ತೀನಿ ಬಿಟ್ಟರೆ, ನಂಗೆ ಇಷ್ಟ ಆಗುವಂಥ ವೀಡಿಯೋಸ್ ಬಂದ್ಬಿಟ್ಟು ಈ ಕಾಮಿಡಿ ಕಂಟೆಂಟ್ ತಾತನ ಜೊತೆಗೆ ಮಾಡ್ತೀನಿ, ಆಮೇಲೆ ಹೆಲ್ಪಿಂಗ್ ವೀಡಿಯೋಸ್ ಮಾಡ್ತೀವಿ, ಆ ಥರದ್ದು ಮಾಡ್ಕೊಂಡು. ಯಾಕಂದರೆ ಜನ ನನ್ನನ್ನು ಹಾಗೆ ಅಪ್ರಿಷಿಯೇಟ್ ಮಾಡ್ಕೊಂಡು ಬಂದಿದ್ದಾರೆ. ನಾನು ಇವಾಗ ಅದನ್ನು ಒಂದೇ ಸಲ ನನ್ನ ಕೈ ಕೆಳಗಡೆ ಬಿಟ್ಬಿಟ್ರೆ, ಓ ಬೆಳೆಯೋವರೆಗೂ ಇವಳಿಗೆ ಇದೆಲ್ಲ ಬೇಕಿತ್ತು ಅಂತಾರೆ. ಆ ಥರ ವರ್ಡಿಂಗ್ಸ್ ನನಗೆ ಬೇಡ. ವಿದ್ಯಾ ಕನ್ಸಿಸ್ಟೆನ್ಸಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾಳೆ ಅನ್ನೋದು ನನಗೆ ಬೇಕು ಸರ್.
ನೋಡ್ತಿರೋರ್ಗೆ ಒಂದ್ ಸ್ವಲ್ಪ ಒಂದಷ್ಟು ಉಪಯೋಗ ಆಗಲಿ ಅಂತ ಈ ಪ್ರಶ್ನೆ.
ಹ್ಞೂ ಹ್ಞೂ
ಗೊತ್ತಿಲ್ಲ ನಂಗೆ ನೀವೇನು ಅಂತೀರೋ ಅಂತ. ಎಲ್ಲರಿಗೂ ಸಕ್ಸಸ್ ಬೇಕು.
ಹ್ಞೂ
ತುಂಬಾ ಜನ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬೆಳಿಬೇಕು ಅಂತ ಆಸೆ ಪಡ್ತಾರೆ.
ಹ್ಞೂ
ಹೆಂಗೆ ಸಕ್ಸಸ್ ತಗೊಳ್ಳೋದು ವಿದ್ಯಾ? ಎನಿ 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 ಕಿವಿ ಮಾತು ಅಥವಾ ಎನಿ ಪಾಯಿಂಟ್?
ಸಕ್ಸಸ್ ಅನ್ನೋದು ಒಂದು ವಾರ, ಒಂದು ತಿಂಗಳು, ಒಂದು ವರ್ಷದ ಕೆಲಸ ಅಲ್ಲ ಸರ್.
ಹ್ಮ್ ಹ್ಮ್
ಇವಾಗ ನನಗೆ ಆಗಲಿ ಹತ್ತು ಸಾವಿರ ಜೋಡ್ಸೋದು ಕಷ್ಟ ಆಗಿತ್ತು.
ಹ್ಮ್
ಹತ್ತು ಸಾವಿರದಿಂದ ಒಂದು ಲಕ್ಷಕ್ಕೆ ಬಂದೆ.
ಹ್ಮ್
ಒಂದು ಲಕ್ಷ ಜೋಡಿಸ್ದೊಳಗೆ ಹತ್ತು ಲಕ್ಷ ಕಷ್ಟ ಆಗಲಿಲ್ಲ.
ಹ್ಮ್
ಹಾಗೆ ಸಕ್ಸಸ್ ಅನ್ನೋದು ಕ್ಯಾಲ್ಕುಲೇಷನ್ ಆಗ್ತಾ ಹೋಗಬೇಕು ಲೈಫಲ್ಲಿ.
ಹ್ಮ್
ಯಾವುದನ್ನೇ ಇವಾಗ ನೋಡಿ, ಯಶ್ ಸರ್ ಆಗಲಿ, ಸುದೀಪ್ ಸರ್ ಆಗಲಿ, ಅಥವಾ ದರ್ಶನ್ ಸರ್ ಆಗಲಿ, ಎಲ್ಲರೂ ಇದ್ದಾರೆ, ಎಷ್ಟೊಂದು ಜನ ಸೆಲೆಬ್ರಿಟೀಸ್ಗಳಿದ್ದಾರೆ. ಅವರೆಲ್ಲ ಸುಮ್ಮನೆ ಹೋಗಿ ಅಲ್ಲಿ ನಿಂತಿಲ್ಲ, ಸಾಕಷ್ಟು ಉಳಿಪೆಟ್ಟುಗಳು ತಿಂದು ಅಲ್ಲೋಗಿ ನಿಂತಿದ್ದಾರೆ. ಹಂಗಾಗ್ಬೇಕು ಅಂದ್ರೆ ಅವ್ರು ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತು, ಎಲ್ಲದನ್ನೂ ಅವ್ರು ಹೇಳೋಕ್ಕಾಗಲ್ಲ. ಹಾಗೆ ನಾವಿವಾಗ ಸಡನ್ ಆಗಿ ಈಗಲೇ ಒಂದು ವರ್ಷಕ್ಕೆ ನಂಗೆ ಸಕ್ಸಸ್ ಬೇಕು, ಒಂದು ವರ್ಷಕ್ಕೆ ನಾನು ದುಡ್ದು ಬಿಡಬೇಕು ಅಂದ್ರೆ ಆಗಲ್ಲ. ಸತತ ಪ್ರಯತ್ನ. ಸಕ್ಸಸ್ ಅನ್ನೋದು ಒಂದು ಸತತ ಪ್ರಯತ್ನ. ಅದಿದ್ದಾಗಲೇ ಮನುಷ್ಯ ಸಕ್ಸಸ್ ಆಗಕ್ಕೆ ಸಾಧ್ಯ.
ಬಟ್ ಅವರೆಲ್ಲ ಬೆಳಿಬೇಕು ಅಂತಿದಾರಲ್ಲ, ಕಂಟೆಂಟ್ ಕಂಟೆಂಟ್ ಮಾಡಿ ರೀಲ್ಸ್ ಮಾಡು, ಬಟ್ ಓಡೋದೇ ಇಲ್ಲ ಅಂತಿರ್ತಾರಲ್ಲ.
ಹ್ಮ್ ಓಡೋದೇ ಇಲ್ಲ ಅಂದ್ರೆ they need to change their route. Route change ಮಾಡಬೇಕು ಅಂದ್ರೆ ಇವಾಗ ನೋಡಿ ಸಾಕಷ್ಟು ಕಂಟೆಂಟ್ಸ್ ಇದೆ.
okay,
ಇವಾಗ ನಾನು ಫಸ್ಟು ಬರೀ ಲಿಪ್ ಸಿಂಕ್ ವಿಡಿಯೋಸ್ ಆ ಥರ ಮಾಡ್ತಿದ್ದೆ. ಅದನ್ನ ಡ್ರಾಪ್ ಔಟ್ ಮಾಡಿ ಕಾಮಿಡಿ ಕಂಟೆಂಟ್ಸಿಗೆ ಬಂದಾಗ ನಂಗೆ ಒಂಥರ ಬೇರೆ ಥರ ರೀಚ್ ಸಿಗೋಕೆ ಸ್ಟಾರ್ಟ್ ಆಯಿತು. ಸೊ ನಾನೊಂದು ಗಿವ್ ಅವೇ ಆ ಥರದ್ದೆಲ್ಲ ಅನೌನ್ಸ್ ಮಾಡಿದಾಗ ಅದೊಂಥರ ರೀಚ್ ಕೊಡ್ತು. ಅದಾದಮೇಲೆ ಇವಾಗ ಹೆಲ್ಪಿಂಗ್ ವಿಡಿಯೋಸ್ ಎಲ್ಲ ಮಾಡ್ತೀನಿ ನಾನು. ಅದು ಒಂಥರ ಕಂಟೆಂಟ್, ಅದು ಒಂಥರ ಜನಗಳಿಗೆ ಈ ಥರ ನೀವು ಮಾಡಿ ಅಂತ ಹೇಳೋ ಸಂದೇಶ ಅದು. ಹಾಗೆ ನಾವು ಒಂದಕ್ಕೆ ಫಿಕ್ಸ್ ಆನ್ ಆಗಬಾರ್ದು. ನಾನು ಇದನ್ನೇ ಮಾಡ್ಕೊಂಡು ಹೋಗ್ತಿದ್ದೀನಿ, ವ್ಯೂಸ್ ಬರ್ತಾ ಇಲ್ಲ, ಹಾಂ ಹಾಂ ವರ್ಕ್ ಚೇಂಜ್ ಮಾಡಿ ನೋಡಬೇಕು, ಇದಾಗಿಲ್ಲ ಅಂದರೆ ಇನ್ನೊಂದಕ್ಕೆ ಸ್ಕಿಪ್ ಆಗಬೇಕು. ಹಾಗೆ
ಸದಾ ನಿಮ್ಮನ್ನ ಪ್ರೀತಿ ಮಾಡೋರು, ಇಷ್ಟಪಡೋರ್ಗೆ ಏನ್ ಹೇಳ್ಬೇಕು ಮೆಸೇಜು? ಸದಾ ಇಷ್ಟಪಡೋರ್ಗೆ, ವಿದ್ಯಾ ನಮ್ಮ ಹುಡುಗಿ, ಅವಳು ಏನ್ ಮಾಡಿದ್ರು ಖುಷಿ ಅನ್ನೋರ್ಗೆ ಏನ್ ಹೇಳ್ತೀರಿ?
ತುಂಬ ಖುಷಿ ಆಗುತ್ತೆ. ನೀವು ಆ ಥರ ಆ ವರ್ಡಿಂಗ್ಸು, ಆ ಒಂದು ಫೀಲಿಂಗ್ಸ್ ನನ್ನ ಮೇಲೆ ಇಟ್ಟಿದ್ದೀರಾ ಅಂದರೆ ನಾನು ಅದನ್ನ ಯಾವತ್ತೂ ಕೆಳಗಡೆ ಬೀಳಕ್ಕೆ ಬಿಡಲ್ಲ, ಹಾಗೆ ಎತ್ಕೊಂಡು ಮೇಲೆ ತೊಗೊಂಡು ಹೋಗ್ತಾ ಇರ್ತೀನಿ. Whatever may be the situation, ಜನಗಳಿಗೋಸ್ಕರ ಬದುಕ್ತೀನಿ, ಜನಕ್ಕೋಸ್ಕರ ಸಹಾಯ ಮಾಡ್ತೀನಿ.
ವಿದ್ಯಾ ಏನ್ ಮಾಡಿದ್ರು ಇಷ್ಟ ಇಲ್ಲ ಅನ್ನುವ ಮನಸ್ಥಿತಿ ಅವ್ರಿಗೆ, ನಿಮ್ಮನ್ನ ತುಂಬಾ ಜಾಸ್ತಿ ಪ್ರೀತಿ ಮಾಡ್ತಿರ್ತಾರಲ್ಲ, ಅಂಥವ್ರಿಗೆ ಏನ್ ಹೇಳಕ್ ಬಯಸ್ತೀರಿ?
ಹ್ಮ್ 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 ಸರ್, ಇವಾಗ ಇಷ್ಟ ಇಷ್ಟ ಇಲ್ಲ ಅನ್ನೋದು ಅದೊಂದೆರಡು ಇದು ಇದ್ದಂಗೆ, ಒಂದು ಕಾಯಿನ್ ಎರಡು ಟಾಸ್ ಇದ್ದಂಗೆ.
ಹ್ಮ್ ಹ್ಮ್
ನಾನು ಇವಾಗ ಟಾಸ್ ಹಾಕಿದಾಗ ಯಾವ್ದು ಬೇಕಾದ್ರೂ ಬೀಳ್ಬೋದು. ಸೊ ಇವಾಗ ನಾನು ಹಾಕೋ ವಿಡಿಯೋಗೆ ಯಾವ ಥರ ನೆಗೆಟಿವ್ ಕಮೆಂಟ್ಸ್ ಆದ್ರು ಬರ್ಬೋದು, ಪಾಸಿಟಿವ್ ಆದ್ರು ಬರ್ಬೋದು.
ಹ್ಮ್
ಈಗ ನಾನು ಹೇಳಿದ್ನಲ್ಲ ಸರ್, ನನ್ನ ಹಿಂದಿನ ಜೀವನ ಏನಾಗಿತ್ತು ಅಂತ ಯಾರಿಗೂ ಗೊತ್ತಿಲ್ಲ. ಕಮೆಂಟ್ ಹಾಕ್ತಾರೆ. ನೆಗೆಟಿವ್ ಆಗಿ ಹಾಕೋರಿಗೇನು ಈ ಥರ ಹಾಕಿದ್ರೆ ಅವ್ರಿಗೆ ಹರ್ಟ್ ಆಗುತ್ತೇನೋ, they will stop doing that work ಅಂತ ಅನ್ಕೋತಾರೆ. ಇಲ್ಲ, ನಿಲ್ಸಲ್ಲ. ನೆಗೆಟಿವ್ ಹಾಕಿದ್ರು ತಗೋತೀನಿ, ಪಾಸಿಟಿವ್ ಹಾಕಿದ್ರು ತಗೋತೀನಿ.
ಬಟ್ you ನೀವು ರಿಪ್ಲೈ ಮಾಡ್ತಿರೋರಿಗೆ ಮಾಡಲ್ವಾ?
ರಿಪ್ಲೈ ತುಂಬ ರೇರ್ ಸರ್. ನಾನು ಯಾರಿಗಾರು ರಿಪ್ಲೈ ಮಾಡೋದು ತುಂಬ ರೇರ್. ಎಲ್ಲ ಕಮೆಂಟ್ಸ್ ಇಲ್ಲ ಸರ್,
ಅಲ್ಲ, ನೆಗೆಟಿವ್ ಕಮೆಂಟ್ಸ್ ಏನೋ ಹೇಳಿರ್ತಾರಲ್ಲ, ನಿಮ್ಗೆ ಏನೋ ಹೇಳಬೇಕು ಅನ್ಸುತ್ತೆ, ಬಟ್ ಹೇಳ್ತಿರೋ ಹೇಳಲ್ವಾ?
ಹೇಳಲ್ಲ.
ಓಕೆ.
ಇವಾಗ ನಂಗೆ ಇನ್ನೊಂದು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಸರ್, ನೆಗೆಟಿವ್ ಕಮೆಂಟ್ಸ್ ಹಾಕ್ತಾರ, ಹಾಕ್ಲಿ ಬಿಡಿ, ಏನಾಯ್ತು?
ಹ್ಮ್
ಇವಾಗ ಪಾಸಿಟಿವ್ ಕಮೆಂಟ್ಸ್ನ ಎಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳೋರು ನೆಗೆಟಿವ್ನ ಯಾಕೆ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ? ಇವಾಗ ನೋಡಿ, ನಂದು ರೀಸೆಂಟಾಗಿ ಯಾವುದೋ ಒಂದು ವಿಡಿಯೋ, ಯೋಗರತ್ನ ಅವಾರ್ಡ್ ಅಂತ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ ನನಗೆ.
ಓಕೆ.
ಅದರಲ್ಲಿ I don't want to tell that particular person name.
ಹ್ಮ್
ಅವರು ನನ್ನ ಗ್ರೀಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಸ್ಟೇಜ್ ಮೇಲೆ.
Okay.
He is taking me to the stage.
ಹಾಂ
ಅದನ್ನ ತುಂಬಾ ಕಡೆ ಟ್ರೋಲ್ ಮಾಡ್ತಿದ್ದಾರೆ,
ಹಾಂ ನೆನಪಾಯ್ತು ಈಗ ನನಗೆ. Okay, go ahead.
ಯಾವುದೇ ಬ್ಯಾಕ್ ಸಪೋರ್ಟ್ ಇಲ್ಲದೆ ಬಂದಿರೋದು ಹೆಂಗೆ ಅಂತ ಗೊತ್ತಾಯ್ತಾ ಅಂತ. ಮಾಡ್ಲಿ ಬಿಡಿ. ಇವಾಗ ಅಫ್ಕೋರ್ಸ್ ಇವಾಗ ನೀವು ನಮ್ಮ ಮನೆಗೆ ಬರ್ತೀರಾ ಅಂದ್ರೆ ಹರೀಶ್ ಸರ್, ನಾನು ನಿಮ್ಮನ್ನು ಶೇಕ್ ಹ್ಯಾಂಡ್ ಮಾಡಿ ಸರ್ ಬನ್ನಿ ಸರ್ ನಮ್ಮ ಮನೆಗೆ ಬನ್ನಿ ಸರ್ ಕರ್ಕೊಂಡು ಹೋಗೋದು is a common thing. ಅದನ್ನ ನಾನು ನೆಗೆಟಿವ್ ವೇಲಿ ನೋಡ್ತೀನಿ ಅಂದ್ರೆ ನೋಡ್ಲಿ ಬಿಡಿ. ನೆಗೆಟಿವ್ ಆಗಿ ನೋಡೋರ್ನ ನೋಡ್ಬಿಡಿ ಅಂದ್ರೆ ಬಿಡ್ತಾರ? ಮಾಡೇ ಮಾಡ್ತಾರೆ.
Anything you want to tell your relatives?
No, I just don't to play.
ನಿಮ್ಮ ಸಂಬಂಧಿಕರಿಗೆ?
ನನ್ನ ಸಂಬಂಧಿಕರಿಗೆ ಸಂಬಂಧಿಕರಿಗೆ ಅಂತಾನೆ ಏನಲ್ಲ, ವಿದ್ಯಾ ಏನು ಅಂತಂದ್ರೆ ನೀವು ಅನ್ಕೊಂಡಿರೋಂಗೆ she is not a negative child.
ಹಾಂ, Bangalore number one ಆಗಬೇಕು ಅಂತ ಬೇರೆ ಹೇಳ್ಬಿಟ್ಟಿದ್ದೀರಾ. ಇನ್ನೆಂಥ ಬಿಗ್ ಆಪರ್ಚುನಿಟಿ ಬರಲಿ. Wish you all the best. Positive ಆಗಿ ಹೋಗ್ತಿರೋರ್ಗೆ, ಮೈಂಡ್ ಸೆಟ್ ಇರೋರ್ಗೆ ಎಲ್ಲವನ್ನು ಪಾಸಿಟಿವ್ ಆಗಿ ನೋಡ್ತೀವಿ, ಆ ವೈಬ್ ಹಾಗೆ ಕ್ರಿಯೇಟ್ ಮಾಡ್ತೀವಿ.
ಹ್ಮ್ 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 ಹೌದು.
ಎಲ್ಲಿದ್ರೂ ಅದೇ ಥರ ಇರುತ್ತೆ ಮೈಂಡ್ ಸೆಟ್. ಇರ್ಬೋದು ಒಂದೊಂದ್ಸಲ ಅವಾಗವಾಗ ಎಡವುತ್ತೀವಿ, ಬೀಳ್ತೀವಿ, ಮತ್ತೆ ಎದ್ದು ಬರೋ ಜೋಶು, ಹುಮ್ಮಸ್ಸು, ವಯಸ್ಸು ಎಲ್ಲ ಇದ್ದಾಗ ನೀವಂತೂ ಬಿದ್ದಿದ್ದೀರ ತುಂಬ ದೊಡ್ಡ ಮಟ್ಟಕ್ಕೆ, ಆಮೇಲೆ ಎದ್ದು ಬಂದಿರೋದು.
ಹ್ಮ್ ಹೌದು ಹೌದು.
ಸೊ ಹಾಗಾಗಿ ಇನ್ನೂ ಹುಷಾರಾಗಿ ಹೆಜ್ಜೆ ಇಡ್ತೀರ.
ಹ್ಮ್
ಆಲ್ the best, ಒಳ್ಳೇದಾಗಲಿ.
ನಾನು ನಾನು ಕೆಲವೊಬ್ರಿಗೆ ಏನು ಹೇಳ್ತೀನಿ ಅಂದರೆ ಸರ್, ಇವಾಗ ಎಷ್ಟೊಂದು ಜನ ಟಾಂಟ್ ಮಾಡ್ತಾರೆ, ನಾನು ಮಾಡೋ ಕೆಲಸಕ್ಕೆ ತುಂಬ ಜನ ಟಾಂಟ್ ಮಾಡ್ತಾರೆ. ಫ್ರಮ್ their fake profile ಇರ್ಬೋದು ಅಥವಾ ರಿಯಲ್ ಆಗೋ ಏನೋ ಮಾಡ್ತಾರೆ. ನಾನು ಹೇಳೋದು ಏನು ನಾನು ಹೇಳೋದೇನು ಅಂದರೆ, ಇವಾಗ ನನ್ನ ಕೆಲಸದ ಬಗ್ಗೆ ಮಾತಾಡೋರು ಒಂದು ಸಲ ನನ್ನ ಪ್ಲೇಸಿಗೆ ಇಳಿದು ಬಿಟ್ಟು ಆ ಕೆಲಸ ಮಾಡಿ ಮಾಡಿ ತೋರಿಸಿ.
ನಮ್ಮ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಹೆಣ್ಣು ಮಗಳ ಕಾಂಟೆಂಟ್ ಕ್ರಿಯೇಟರ್ನಲ್ಲಿ ಸದ್ಯಕ್ಕೆ ಯಾರು ನೆನಪಾಗ್ತಿಲ್ಲ ನನಗೆ. ನಾನು ನೋಡಿದ್ದಿಲ್ಲ ಹಂಗೆ, ನಾನು ನೋಡಿದ್ದಿಲ್ಲ.
ಹ್ಞೂ
ಹಿಂದಿಲಿ ನೋಡಿದ್ದೆ ಒಂದಿಬ್ಬರು ಮೂರು ಜನನ, ಬಟ್ ಇಲ್ಲಿ ಯಾರನ್ನೂ ನೋಡಿದ್ದಿಲ್ಲ ಆ ಥರ.
ಹ್ಞೂ ಹ್ಞೂ
ಅದಕ್ಕೆ ನಂಗೆ ತುಂಬ ಆಶ್ಚರ್ಯ ಆಯಿತು, ಏನು ಹಿಂಗೆ ಕೊಡ್ತಾ ಇದಾರೆ ದುಡ್ಡನ್ನ ಅಂತ.
ಹ್ಞೂ <laughs> ಬಟ್ ಇಲ್ಲಿವರೆಗೂ ಕೊಟ್ಟಿರೋದು ಎಲ್ಲದೂ ರಿಯಲ್ಲೇ ಸರ್, ಯಾವುದು ಫೇಕ್ ಇಲ್ಲ.
ಇಲ್ಲ ಅಂದ್ರೆ ಇಷ್ಟೊತ್ತಿಗೆಲ್ಲ I T raid ಆಗ್ಬಿಡ್ತಿತ್ತು ನೀವು.
<laughs> ಇಲ್ಲ ಸರ್, ಹಾಗೆಲ್ಲ ಇಲ್ಲ.
ಅಲ್ಲ, ಆ ಥರ ಆಗಿದ್ದಿದ್ರೆ ನಾನು ಹೇಳ್ತಾ ಇರೋದು.
ಹಾಂ ಹೌದು
ಎವ್ರಿಥಿಂಗ್ ಬೇಸ್ ಕಣ್ಣು ಕಾಣಿಸುತ್ತೆ ಅಂದ್ರೆ ಯಾರು ಬಿಡ್ತಾರೆ?
ಹೌದು,
ನಿಮ್ಮೊಂದು ಕಣ್ಣಂತೂ ಇಟ್ಟಿರ್ತಾರಮ್ಮ, ಅದಂತೂ ನಿಜ.
ಇಟ್ಟಿದ್ದಾರೆ ಇಟ್ಟಿದ್ದಾರೆ ಅನ್ಸುತ್ತೆ ಸರ್, ಇಟ್ಟಿದ್ದಾರೆ, ಇಟ್ಟಿರಬಹುದು.
ಅನ್ಸುತ್ತಾ ಅನ್ಸುತ್ತಾ? ಹೌದಾ? ಓಕೆ.
ಅಷ್ಟಿದೆ ಸರ್ ನನ್ನ ಸ್ಟೋರಿ. ಆದರೆ ನನಗೆ ಒಂದು ಪರ್ಸ್ನಲ್ ಆಗಿ ಹುಡುಗಿರಿಗಾಗಲಿ ಹುಡುಗರಿಗಾಗಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೇ ಪ್ರೊಫೆಷನ್ ಅಂತ ಬಂದರೂ ಅದಕ್ಕೆ ಅದಕ್ಕೆ ಆದಂಥ ಒಂದು ವ್ಯಾಲ್ಯೂ ಇರುತ್ತೆ, ಮೆರಿಟ್ಸ್ ಇರುತ್ತೆ, ಡಿಮೆರಿಟ್ಸ್ ಇರುತ್ತೆ.
ಹ್ಮ್.
ಬಟ್ ಡಿಮೆರಿಟ್ಸ್ ಬಂತು, ಇನ್ನೊಂದು ಬಂತು ಅಂತ ಕುಗ್ಗಬೇಡಿ, ನುಗ್ಕೊಂಡು ಮುನ್ನೋಗಿ. ಇವತ್ತಲ್ಲ ನಾಳೆ ಅದಕ್ಕೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ.